ಯುದ್ಧ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕಾಂಗ್ರೆಸ್ಸಿಗರ ಟೋನ್ ನೋಡಿದಾಗ ಅವರು ಬಿಜೆಪಿ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ಅಂತ ಅನ್ಕೊಂಡ್ಬಿಟ್ಟಂಗೆ ಕಾಣ್ತಾ ಇದೆ ಭಯೋತ್ಪಾದಕ ದಾಳಿ ಅದು ರಾಜಕೀಯ ಪಕ್ಷವನ್ನು ಗುರುತು ಗುರಿಯಾಗಿಸಿಕೊಂಡು ನಡೆಸಿದ ಅಲ್ಲ ರಾಜಕೀಯ ಪಕ್ಷಕ್ಕೆ ಮೀರಿ ಭಾರತದ ಸಾರ್ವಭೌಮತೆಯನ್ನ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಭಾರತದಲ್ಲಿರ್ತಕ್ಕಂಥ ಸರ್ವಧರ್ಮ ಸಮಭಾವ ಸಮಬಾಳ್ವೆಯನ್ನ ಪ್ರಶ್ನಿಸಿ ಹತ್ಯೆ ನಡೆಸಿದ್ದು ಯುದ್ಧಕ್ಕೆ ಪ್ರಚೋದನೆ ಕೊಡುವಂತೆ ಹತ್ಯೆ ನಡೆಸಿದ್ದು ಆದ್ರೆ ಕಾಂಗ್ರೆಸ್ ನಾಯಕರುಗಳು ಇಡೀ ದೇಶ ಯುದ್ಧ ಮಾಡಬೇಕು ಅಂತ ಹೇಳ್ತಿದ್ದಾಗ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಯುದ್ಧ ಬೇಡ ಶಾಂತಿ ಬೇಕು ಅಂತ ಹೇಳಿದ್ರು ಇವ್ರ ಹೇಳಿಕೆ ಪಾಕಿಸ್ತಾನದಲ್ಲಿ ಲೀಡಿಂಗ್ ನ್ಯೂಸ್ ಆಯ್ತು ಉರ್ದು ನಲ್ಲಿ ಕರ್ನಾಟಕ ವಜೀರೆ ಅಲಂ ಸಿದ್ದರಾಮಯ್ಯ ಸಾಬ್ ಐಸಾಕ ಅಂತ ಹೇಳಿ ಇವರ ಹೇಳಿಕೆಯನ್ನೇ ಲೀಡಿಂಗ್ ನ್ಯೂಸ್ ಆಗಿ ಮಾಡಿದರು ಇದಲ್ವಾಮ ಅಟ್ಯಾಕ್ ಆಯ್ತು ಅಟ್ಯಾಕ್ ಆಯ್ತು ಆಗ ಆ ಭಯೋತ್ಪಾದಕ ದಾಳಿಯ ಬಗ್ಗೆಯೇ ಸಂಶಯವನ್ನ ವ್ಯಕ್ತಪಡಿಸುವ ಮಾತುನ ಕಾಂಗ್ರೆಸ್ ಆಡಿದ್ರು ಅಂದ್ರೆ ಭಯೋತ್ಪಾದಕರ ದಾಳಿಯೇ ನಡೆದಿಲ್ಲ ಇಲ್ಲೇನೋ ಪಿತೂರಿ ಆಗಿದೆ ಇಂಟರ್ನಲ್ ಅನ್ನೋ ರೀತಿಯಲ್ಲಿ ಮಾತಾಡಿದರು ವಿಶ್ವಸಂಸ್ಥೆನಲ್ಲಿ ಪಾಕಿಸ್ತಾನದವರು ಭಾರತದ ವಿರುದ್ಧ ಬಳಸ್ಕೊಂಡಿದ್ದು ಇವ್ರ ಮಾತುಗಳನ್ನ ಯಾಕೆ ಹೀಗೆ ದೇಶದ ವಿಷಯ ಬಂದಾಗಲೂ ಕೂಡ ಕಾಂಗ್ರೆಸ್ಸಿಗರು ಪಾಕಿಸ್ತಾನಕ್ಕೆ ಸಹಾಯ ಆಗೋ ರೀತಿನಲ್ಲಿ ಮಾತಾಡ್ತಾರೆ ಮಾನಸಿಕತೆಯನ್ನು ಕೂಗಿಸೋ ರೀತಿಯಲ್ಲಿ ಮಾತಾಡ್ತಾರೆ ನಾವು ಇದುವರೆಗೂ ನಮ್ಮ ಸೈನಿಕರ ಸಾಮರ್ಥ್ಯದ ಬಗ್ಗೆ ಅಪನಂಬಿಕೆಯನ್ನು ವ್ಯಕ್ತನೇ ಪಡಿಸಿಲ್ಲ ನಮ್ಗೆ ಹೆಮ್ಮೆ ಇದೆ ನಮ್ಮ ದೇಶದ ಸೈನಿಕರ ಬಗ್ಗೆ ಸೈನಿಕರ ಕ್ರೆಡಿಟ್ ಅನ್ನು ಯಾರು ಕಿತ್ಕೊಳ್ಳೋ ಕೆಲಸನೂ ಮಾಡಿಲ್ಲ ನೋ ಡೌಟ್ ಯುದ್ಧ ಭೂಮಿಯಲ್ಲಿ ಯುದ್ಧ ರಂಗಕ್ಕೆ ಹೋದವರು ಸೈನಿಕರೇ ಆದ್ರೆ ನೀವು ಸರ್ಜಿಕಲ್ ಸ್ಟ್ರೈಕ್ ಆದಾಗ ಸಾಕ್ಷಿ ಕೇಳಿದ್ರಲ್ಲ ಕಾಂಗ್ರೆಸ್ಸಿಗರು ಅವತ್ತು ನೀವು ಸೈನಿಕರ ಬಗ್ಗೆ ಅಪನಂಬಿಕೆ ತಾನೇ ವ್ಯಕ್ತಪಡಿಸಿದ್ದು ಉರಿ ದಾಳಿಯ ಬಗ್ಗೆ ಸಾಕ್ಷಿ ಕೇಳಿದ್ರಲ್ಲ ಪಾಕಿಸ್ತಾನದ ಪಾರ್ಲಿಮೆಂಟ್ನಲ್ಲಿ ಉರಿ ದಾಳಿ ಬಗ್ಗೆ ಅವರು ಆಕ್ರೋಶ ವ್ಯಕ್ತಪಡಿಸಿದ್ದು ನಿಮಗೆ ಸಾಕ್ಷಿ ಆಗ್ಲಿಲ್ಲ ಆದ್ರೆ ನೀವು ಸಾಕ್ಷಿ ಕೇಳಿದ್ರಿ ನೀವು ಆವಾಗ ಸೈನಿಕರ ಬಗ್ಗೆ ನಿಮಗೆ ನಂಬಿಕೆ ಎಲ್ಲೋಗಿತ್ತು ನಮಗೆ ನಮ್ಮ ಸೈನ್ಯ ನಮ್ಮ ಸೈನಿಕರ ಬಗ್ಗೆ ಹೆಮ್ಮೆಯೂ ಇದೆ ನಂಬಿಕೆಯೂ ಇದೆ